ಹನ್ನೆರಡನೇ ಶತಮಾನದಲ್ಲಿ ಅಲ್ಲಂ ಪ್ರಭು ಗುರುಗಳನ್ನು ಮಾತು ಹೇಳ್ತಾರ ಮಾಸಿದಣ.
ಹೌದು ಹೌದು. ಏನ್ ಹೇಳಿದ್ರಿಪ್ಪ ಮಾತಾ?
ಕಾಲುಗಳು ಎರಡು ಗಾಲಿ ಕಂಡಯ್ಯ, ದೇಹ ಎಂಬುದು ತುಂಬಿದ ಬಂಡಿ ಕಂಡಯ್ಯ.
ಹಾ ಹಾ. ಹೌದು ಹೌದು.
ಆ ಬಂಡಿ ಹೊಡೆಯರು ಐವರು ಮುನಿಯರು, ಆ ಬಂಡಿ ಹೊಡೆಯರು ಐವರು ಮುನಿಸರು, ಒಬ್ಬರಿಗೆ ಒಬ್ಬರು ಸಮವಿಲ್ಲ ನೋಡಯ್ಯ.
ಹಾ ಹಾ. ಹೌದು ಹೌದು ಹೌದು.
ಅವರ ಇಚ್ಛೆ ಮರಿತ ಹೊಡೆದರೆ ಅದರ ಅಚ್ಚ ಮುರಿದು ಬಿತ್ತು. ಗುಹೇಶ್ವರ ಗುಹೇಶ್ವರ ತಿಳ್ತಾರ.
ಹೌದು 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 ಹೌದು. ಹೀಗಂದ್ರೆ ಏನ್ರಿಪ್ಪ?
ಪಂಚಮಹಾಭೂತದ ಶರೀರದಲ್ಲಿ ವರ್ಣನೆ ಮಾಡಿ ಹೇಳ್ತಾರೆ ಅಲ್ಲಂಪ್ರಭು ಗುರುಗಳು.
ಹೌದು.
ಇವರು ಹೇಳುವ ಐದು ಮಂದಿ ಏನು ಪಂಚ ಜ್ಞಾನೇಂದ್ರಿಯಗಳದಾವ ನೋಡು.
ಹೌದು ಹೌದು.
ಪಂಚ ಜ್ಞಾನೇಂದ್ರಿಯ, ಪಂಚ ಕರ್ಮೇಂದ್ರಿಯ, ಇದರ ಹಿಡಿತಾಟ ನಿನ್ನ ಬಳಿ ಇರ್ಬೇಕಂತ ಹೇಳ್ತಾರ ಅವ್ರು.
ಹೌದು. ಹೌದು ಹೌದು.
ಏನೋ
ಇದರ ಹಿಡ್ತಾಟ
ನಿನ್ನ ಬಳಿ ಇರ್ಬೇಕು. ನೀ ಹೇಳ್ದಂಗ ಇವು ಕೇಳ್ಬೇಕು, ಅವು ಹೇಳ್ದಂಗ ನೀ ಕೇಳದೆ ಅಂದ್ರ ನಿಂದು ಗಾಡಿ ಪಲ್ಟಿ ಆಗತ್ತದ, ಅಚ್ಚಿ ಮುರಿದು ಬಿದ್ದಂಗ ಹೇಳ್ತಾರ.
ಹೌದು ಹೌದು. ಹೌದಾ?
ಹೌದಲ್ರಿ?
ಹೌದು.
ಅದಕ್ಕೆ ಒಂದು ಮಾತು ಹೇಳೋದದ,
ಏನ್ ಹೇಳುದು ಮಾತ?
ಕೂಡುವುದು ಇನ್ನೊಂದು ಅಗಲುದು ವಿಷಯ ಅನುಭವದಿಂದ ನಡೆದ.
ಹೌದು.
ಪಂಚಮಹಾಭೂತದ ಶರೀರದ ಪಂಚಮಹಾಭೂತಗಳ ಕೂಡಿದ ಬಳಿಕ ಇದು ಪಂಚಮಹಾಭೂತದ ಶರೀರ ತಯಾರಾಗ್ಯದ ಬಂಧುಗಳ.
ಹೌದಾ? ಹೌದು ಹೌದು. ಈ ಪಿಂಡ ತಯಾರಾಗ್ಯದ.
ಆ ಪೃಥ್ವಿ, ಆಪ, ತೇಜ, ವಾಯು, ಆಕಾಶ ಐದು ಮಹಾಭೂತಗಳಿಂದ ಈ ಪಿಂಡ ತಯಾರಾಗ್ಯದ.
ಮಾತಾಡ್ರಿ,
ಇರ್ಲಿ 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 ಮಾಸಿದಾನ.
ಹೌದಾ?
ಇದು ಇವತ್ತು ಶಾಸ್ತ್ರದಾಗ ಯಾಕಂದ್ರ ನಮ್ಮ ಮಹಾತ್ಮರ ಪರಮ ಪೂಜ್ಯ ರೇವಣಯ್ಯ ಅಪ್ಪವರು ಇವತ್ತೇನು ಮಹಾತ್ಮರ ಹಾರ ನೋಡು.
ಹೌದು.
ಅಧ್ಯಾತ್ಮ ಅರ್ಥವ್ರದಾರ ಅಂತೇಳಿ ಅವರು ಇಂಥ ಆಶ್ರಮ ನಿರ್ಮಾಣ ಮಾಡ್ಯಾರ.
ಹೌದು ಹೌದು.
ಅಧ್ಯಾತ್ಮ ಅಂದ್ರೆ ಏನ್ರಿ?
ಹೌದು, ಬೇಕಲ್ರಿಪ್ಪ.
ಆದಿ ಮತ್ತು ಅಂತ್ಯ ನೋಡ್ರಿ.
ಹೆಂಗ ನೋಡ್ರಿ.
ಆದಿ ಮತ್ತು ಅಂತ್ಯ ಯಾವ ಕಂಡು ಹಿಡಿತಾನ, ಯಾವ ತಿಳ್ಕೊತಾನ, ಇದೇ ಅಧ್ಯಾತ್ಮ.
ಹೌದು ಹೌದು.
ಆತ್ಮದ ಆದಿ, ಆತ್ಮದ ಅಂತ್ಯ, ಇದು ಯಾವ ತಿಳಿದಾನ, ಇದಕ್ಕೆ ಅಧ್ಯಾತ್ಮ ತಿಳ್ಕರದಾರ.
ಹೌದು ಹೌದು ಹೌದು.
ಅದಕ್ಕ ಪಂಚ ಮಹಾಭೂತಗಳು ಕೂಡಿ ಕಾರ್ಯ ಮಾಡೋದಕ್ಕಾಗಿ ಇದು ಪಿಂಡಾಂಡ ತಯಾರಾಗ್ಯದ.
ಹೌದಾ?
ಈಗ ನಾವು ಗಾಡಿ ತಗೊಂಡು ಬಂದೆವು.
ಹೌದು.
ಪ್ರತಿಯೊಂದು ಕೂಡಿ ಕಾರ್ಯ ಇತ್ತಂದ್ರೆ ಗಾಡಿ ಬರ್ತದ.
ಹೌದಾ?
ಮತ್ತ ಗಾಡಿ ನಾಲ್ಕು ಚಾಕಿನಾಗ ಒಂದು ಚಾಕ ತೆಗಿರ್ ನೋಡೋಣ, ಗಾಡಿ ಬರ್ತದ್ರಿ.
ಅಲ್ಲೇ ಬರ್ತದ.
ಕೂಡಿ ಇತ್ತಂದ್ರ ಎಲ್ಲ ತನ್ನ ಕಾರ್ಯ ಮಾಡ್ತಾವಿಲ್ಲ.
ಹೌದು.
ಅದಕ್ಕೆ ಹೇಳೋದ ಯಾವಾಗಲೂ ಕೂಡಿ ಇರಬೇಕು.
ಹೌದು.
ಈಗ ನಾವು ಒಂದು ಸಂಘ ಅದ ಕಾರ್ಯ ಒಬ್ಬೊಬ್ರದ್ದು ಒಂದೊಂದು ಕಾರ್ಯದ ಖರೆ ಸಂಘ ಅಂತೇಳಿ ಕರಿಬೇಕಂದ್ರೆ ಎಲ್ಲಾರು ಕೂಡಿ ಜುವ್ವ ಇತ್ತಂದ್ರ ಸಂಘ ನಡೀತದಲ್ರಿ.
ಹೌದು. ಹೌದು, ಅಂದ್ರೆ ಬಂದ್ರೆ ಬರ್ತದ ನಿಮ್ಗೆ.
ಅದು ಭಂಡಾರನೇ ಬರ್ಲಿ, ಕುಂಕುಮರೇ ಬರ್ಲಿ ಅದು.
ಬರ್ಲಿ.
ಹಾ, ಹೌದಿಲ್ಲ?
ಹೌದು.
ಸಂಘ ಅಂತೇಳಿ ಎಳ್ದು ಬರ್ತಾರ ಅದು ಹೆಂಗ್ ಬರ್ತಾರ?
ಈಗ ಒಂದು ಅತಾರಲ್ಲ ರಾಮಲಿಂಗೇಶ್ವರ ಗಾಯನ ಸಂಘಗಳವರಿಗೆ ಒಂದು ಹತ್ತು ಮಂದಿ ಕೂಡಿ ನಿರ್ಮಾಣ ಮಾಡಿ ಕೂಡಿ ಮಾಡೋದಕ್ಕ ಸಂಘ ಐತದು.
ಹೌದು. ಹೌದು ಹೌದು.
ಹೌದಲ್ರಿ?
ಹೌದು.
ನಾವ್ ಒಬ್ಬರೇ ಕೂತು ಮಾಡಿದ್ರ
ಹೆಂಗ್ರಿ?
ನಡೆಯಂಗಿಲ್ಲ.
ಹೌದಾ?
ಅದಕ್ಕೆ ಸಂಘೂ ಅನ್ನಂಗಿಲ್ಲ, ಅಂಗೂ ಅನ್ನಂಗಿಲ್ಲ.
ಹೌದು.
ಹೌದಲ್ರಿ? ಅದಕ್ಕೆ ಯಾವಾಗಲೇ ಪ್ರತಿಯೊಂದು ಕಾರ್ಯ ಸಂಸಾರದೊಳಗೂ ಕೂಡಿ ಮಾಡಿದ್ರೆ ಏನು ಲಾಭ ಅದ ಮುಂದಿನ ಸಂಧಿಗೆ ಹೇಳುದದ.
ಹೌದು ಹೌದು.
ಅದಕ್ಕೆ ಬಹಳ ಮಾತಾಡಿ ನಿಮಗೆ ಸಲಹೆ ಕೊಡಟ್ಟು ಶಾಣೆನ ಅಲ್ಲ.
ಹೌದಾ?
ಮೊದಲಾನ ಅದನ್ರಿ ಬಹಳ ಬ್ರಹ್ಮಜ್ಞಾನಿ ಓದ್ದವನ.
ಹೌದು.
ಖರೆ ನಿಮಗ ಸಲಹೆ ಕೊಡಟ್ಟು ಶಾಣೆ ನಮ್ಮಲ್ಲಿಲ್ಲ.
ಹೌದು.
ಅದಕ್ಕ ಯಾವ ರೀತಿಯಿಂದ ನನ್ನ ಅಂಶದ ಮುತ್ಯ ಪರಮಾತ್ಮನ ಸೇವೆ ಮಾಡಿ ಯಾವ ರೀತಿಯಿಂದ ಧರಿಗಿಳದ ತಗೊಳದ ಹೇಳ್ರಿ.
ಏನ್ ಮಾಡಿಪ್ಪ? ಹೌದು ಹೌದು. ಏನ ಬೇಡ್ತಿ ಬೇಡ ಅಂತ.
ವಾಸುದೇವ ವಿಷಯ ಅಲ್ಲಿಗೆ ನಿಂತದ.
ಏನಾಗ್ಯಾರಿಪ್ಪ? ಎಲ್ಲಿಗೆ ನಿಂತು?
ಜನಗಿ ದನಗಳು ಯಾರು ಅದಾವ? ಶಿಂಗಣಾಪುರ ಮಹಾದೇವ ಒಂದು ಹೋದ್ರಲ್ಲ, ಅಂಶದ ಮುತ್ತೆ ತಂದುದು ನಂದಿ ಒಂದೇ.
ಹೌದು. ಹೌದು.
ಆ ಇವು ಏಳ್ನೂರು ಕಿಲಾರ ಎಲ್ಲಿ ಇವು?
ಹೌದು. ಹೌದು.
ಏ ಮಾಸ್ತರ,
ಕಳು ಮಾಡ್ಕೊಂಡ್ ಬಂದ್ರಿ ಅನ್ನೋದು ಕೇಳ್ತಾನ.
ಎಲ್ಲಿ ಕಳುವು ಮಾಡುದು ಏನು ಸಂಬಂಧ ಇಲ್ಲ.
ಹಾ ಹಾ.
ಜಾಬಗೋಡಗೌಡ ಏನ ತಂದಾರ ನೋಡು, ಆ ನಂದಿ ಅದು ಏನ ಏಳ್ನೂರು ಕಿಲಾರ ನೋಡು.
ಹೌದು. ಹೌದು.
ಜಾಬಗೋಡಗೌಡ ಆದ ಬಳಿಕ ಮುಂದೆ ಮಹಾದುಲಿಂಗ ಕೈದ, ಮಹಾದುಲಿಂಗ ಆದ ಬಳಿಕ ಮುಂದೆ ಮಲಕಾರ ಸಿದ್ಧ ಕೈದ, ಮಗರಾಯ ಸಿದ್ಧ ಕೈದ, ಬಿಳಿಯಾರ ಸಿದ್ಧ ಕೈದ, ಎಲ್ಲಾರು ಕೈದಾರ.
ಹೌದು.
ಖರೆ ಅವೇ ಅಟ್ಟ ಐಶ್ ಹ್ಯಾಂಗಿರ್ತದ ಅಂತೇಳಿ ಹಿಂಗೂ ನಿನ್ನ ಸಂಶಯ ಬರ್ತಿರ್ಬೋದು.
ಹೌದು.
ಅವ್ ಮುಂದೆ ಹಡಂಗಿ ಇಲ್ಲ ಒಟ್ಟವು.
ಹೆಂಗಿಲ್ಲ.
ಆ ಸೃಷ್ಟಿ ನಮ್ಮ ಮುತ್ಯಗಳು ಸತ್ತರ ಮುಂದೆ ಮೊಮ್ಮಕ್ಕಳು ಹುಟ್ಟಿಲತ್ತಿ.
ಹೆಂಗ್ರಿ ಮಾಸ್ತರ?
ಎಟ್ಟಾರ ಹುಚ್ಚು ಗಂಟೆ ಬಿದ್ದೇವ ಮಾಸ್ತರ. ಪೊಲೀಸ್ ಸ್ಟೇಷನ್ ಒಳ್ಳೆ ಡ್ಯೂಟಿ ಮಾಡ್ತಿ, ಚಲೋ ಶಾಣೆದಿಂದ ಮಾತಾಡ್ತಿ ಅನ್ಸಿತ್ತು ಕರೆ. ಎಟ್ಟು ಹಾ ಅಡಿ ಬಿದ್ದು ಮಾತಾಡ್ತಿದ್ದೆ ನನಗನ್ಸಿತ್ತಲ್ಲಪ್ಪ.
ಹೌದು.
ಆ ಇದು ಹ್ಯಾಂಗಂತ ಕೂನದ್ರಿ?
ಹೆಂಗೈತ್ರಿ?
ಎತ್ತ ಎರಿವಿ ಮುತ್ತಿನ ಬೆಲೆ ಮುತ್ತುಗಾರನೇ ಬಲ್ಲ, ಕತ್ತಿ ಕೈಯಾಗ ತಿಳಿಯುವುದಿಲ್ಲ.
ಹೌದಾ?
ಎತ್ತಿಗೆ ಒಪ್ಪುದು ಕಾರಣ ಹಬ್ಬ, ಕತ್ತಿಗೆ ಒಪ್ಪಂಗಿಲ್ಲ. ಲಕ್ಷ್ಮಣ ಮಾಸ್ತರ್ ಎತ್ತಾಗಿ ಉಳ್ಯಾನೋ, ಕತ್ತಿ ಆಗುದು ಬೇಡ.
ಹೊಡಿ ಹೊಡಿ.
ಆ ಇವತ್ತ ನಾನಿ ಕುಡಿಲಿ ಎತ್ತಾಗಿ ಉಳಿಬೇಕು, ವಿನಾ ಕತ್ತಿ ಆಗಬಾರದು. ಅದಕ್ಕೆ ಅನುಭವ ವಿಷಯದ ಇದು ಹೊತ್ತು ಹೊಡ್ತಾನೆ ಹಿಂಗೆ ರೀ ಇಲ್ಲ ವಿಚಾರ ಕರ್ತಾ ಹೈ.
ಹೌದು ಹೌದು.
ಗಂಗಾ ವಿಚಾರ ಕೋ ನೈ ಧೂತಿ, ಶರೀರ ಕೋ ಧೂತಿ ಹೈ.
ಹೌದು ಹೌದು.
ಇದು ತಿಳಿಬೇಕ್ರಿ.
ಹೌದು.
ಪಾಪ ಶರೀರ ಮಾಡಂಗಿಲ್ಲ, ವಿಚಾರ ಮಾಡ್ತದ.
ಹೌದು.
ಒಬ್ಬಾಕಿ ಹೆಣ್ಮಗಳದ ನೋಡ್ಲಿಕ್ಕೆ ರೂಪವತಿ ಅದಾಳ.
ಹೌದು.
ಗಳೂರಿಗೆ ಊರಿಗೆ ನಡ್ಲಿಕ್ಕೆ ಬಂದಾಳ, ಬರೇ ದೃಷ್ಟಿ ಹೋಗ್ಯದ. ಈಕಿ ನನ್ನ ಹೆಂಡತಿ ಆದ್ರ ನನ್ನ ಮನಸ್ಸು ತೃಪ್ತ ಆಗತ್ತಿತ್ತಲ್ಲ.
ಹೌದು ಹೌದು.
ವಿಚಾರ ಬಂದದ, ಪಾಪಕ್ಕೆ ಗುರಿ ಆದಿಲ್ಲ, ಶರೀರ ಮಾಡ್ಯದ ಅದು.
ಹೌದು.
ಇಲ್ಲ.
पाप शरीर नहीं करता, विचार करता है।
ಹೌದಾ?
गंगा शरीर को धोती है, विचारों का नहीं।
ಹೌದು ಹೌದು.
ಲಕ್ಷ್ಮಣ ಮಾಸ್ತರ, ನಾನಿ ಕೂತು ಗಂಗಾ ಹೊಳೆಯಾಗ ಎಟ್ಟು ಝಳಕ ಮಾಡಿದ್ರು ನಮ್ಮ ಮೈ ತೊಳಿತಳ ವಿನಃ ವಿಚಾರ ತೊಳೆಯಂಗಿಲ್ಲ.
ಹೌದು.
ಆ ವಿಚಾರ ತೊಳಿಬೇಕಂದ್ರ ಗುರುವಿನ ಬಳಿ ಕೂಡಬೇಕಾಗತ್ತೆ.
ಹೌದಾ?
ಗುರುವಿನ ಬಲ್ಲೆ ಅಂದ್ರ ನಮ್ಮಲ್ಲಿದ ವಿಚಾರ ಪರಿಶುದ್ಧ ಆಗುತ್ತದ.
ಕೂಡಬೇಕು
ನಾವು ನರ ಹೋಗಿ ಹರ ಆಗ್ಲಿಕ್ಕ ಬರ್ತದ.
ಹೌದು ಹೌದು.
ಏನು ನರ ಹೋಗಿ ಹರ ಆಗ್ಲಿಕ್ಕ ಬರ್ತದ.
ಹೌದು.
ಮಹಾನವ ಹೋಗಿ ಮಹಾದೇವ ಆಗ್ಲಿಕ್ಕ ಬರ್ತದ.
ಹೌದಾ?
ಮತ್ತು ತೆಲಿ ತೆಳಗ ಕಾಲ ಮ್ಯಾಗ ಮ್ಯಾಡಿ ಗಂಗಾ ಹೊಳ್ಯಾಗ ನೀ ಎಟ್ಟು ಕೂತರು ನಿನ್ನ ಶರೀರ ಶುದ್ಧ ಆಗತ್ತದ, ವಿಚಾರ ಶುದ್ಧ ಆಗಂಗಿಲ್ಲ ಹುಚ್ಚ. ಆ ವಿಚಾರ ನಿಂತು ಬದಲು ಮಾಡಕೋ.
ಹೌದು ಹೌದು.
ಪಿಂಟು ಮಾಸ್ತರ ಬಂದನಂತೇಳಿ ನೀ ಬಹಳ ಗಣಿತ ಕಟ್ಟಿ ಬಂದಿರಬೇಕು. ನೀ ಬಿಡು, ನಿಮ್ಮ ಮಾಪ್ ನಿಮ್ಮ ಅಪ್ಪ ಬಂದ್ರು ಹೆದರಾವನ ಅಲ್ಲ.
ಹೌದಾ?
ಅಪ್ಪ ಅಂದ್ರೆ ಯಾರು? ಗುರುವಿಗೆ ಅಪ್ಪ ತಿಳಿ ಕರೀತಾರ.
ಹೌದು ಹೌದು.
ಇದು ತಿಳ್ಕೋ, ಲೌಕಿಕದಂದ ಅಪ್ಪಗಳು ಬಿಡು, ಅಂತರಂಗದಾಗ ಮಾತಾಡು.
ಹೌದು. ಹೌದು.
ಅಪ್ಪ ನಿಂದ ಯಾರು? ಏನರ್ಯಾಗು ಮೊದಲ ಮಾನವಾಗು, ಮಾನವಾದ ಬಳಿಕ ಗುರುವಿನ ಮಗ ಆಗು.
ಹೌದು.
ಗುರುವಿನ ನಿಜವಾದ ಪುತ್ರ ಆದ ಅಂದ್ರೆ ನಮ್ಮ ಅಪ್ಪ ಅವನ.
ಹೌದು ಹೌದು.
ಇವರು ನಿಮಿತ್ತಿಕ್ಕಾಗಿ ಹಡದವರದಾರ. ಮುಕ್ತಿಗೆ ಮೂಲ ಕಾರಣ ಗುರುವನ ಅವ ನಿಮ್ಮಪ್ಪ ಅಂತ ಹೇಳಿದನ.
ಹೌದು ಹೌದು.
ನೀ ಬ್ಯಾರೆ ಸಂಶಯ ತಗೋಬೇಡ, ಇಲ್ಲೇ ಮುರು ಮುರಿದು ಹೇಳ್ತಾ ನಿನಗ.
ಹೌದಾ?
ಅದಕ್ಕೆ ವಿಷಯ ನಡೀತದ ಅಧ್ಯಾತ್ಮದಾಗ, ತಾವು ಶಾಂತ ರೀತಿಯಿಂದ ಕೂತು ಕೇಳಬೇಕಂತ ತಮ್ಮಲ್ಲಿ ಕಳ್ಕೊಳ್ಳಿ ವಿನಂತಿ.
ಆಗಲಪ್ಪ ಗುರುವೇ. ಏನ ಬೇಡ್ತಿದ್ದೆ ಗುರುವಾದ ಗುರುವಿನಲ್ಲಿ ಕರುಣ ಗುರುವಿನಲ್ಲಿ ಕರುಣ ಶಿಷ್ಯ ಗೆಲ್ಲಿಸಿ ಗುರುನಾಥ ಸೇವಾದ ಮ್ಯಾಲೆ ನಿಷ್ಠಾ. ಕಾಮಧೇನು ಕಲ್ಪವೃಕ್ಷ ಮಣಿಕಿದ ಕೊಟ್ಟ.
ಮುದುಕಪ್ಪ ಮಾಸ್ತರ, ಮದಗೊಂಡ ಮುತ್ತಿನಲ್ಲಿ ನೀನು ಬಹಳ ದಿನ ದುಡ್ಕೊಂಡೆ ಖರೆ, ಇನ್ನು ನಿಂದು ಬುದ್ಧಿ ಬರ್ಲಿಲ್ಲ.
ಹೌದು ಹೌದು. ಯಾಕ್ರಿಪ್ಪ?
ಆಗಲೇ ಒಂದು ವಚನ ಹೇಳದ ನಿನಗ, ನೀ ಎಚ್ಚರ ಇದ್ದೋ ಏನ ದೂರ ಎಚ್ಚರ ಬಿಟ್ಟು ದೂರ ಇದ್ದೋ ಅಂತೇಳಿ ಪ್ರಯತ್ನ ಇಲ್ಲಿ ಏನಿತ್ತು?
ಹೌದು
ಪರೀಕ್ಷೆ ಇತ್ತು.
ಹೌದಾ?
ಏನಿತ್ತು?
ಪರೀಕ್ಷಾ.
ಬಡತನಕ್ಕೆ ಉಂಬುವ ಚಿಂತೆ, ಉಡಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡರ ಚಿಂತೆ, ಹೆಂಡರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ.
ಹಾ ಹಾ. ಹೌದು. ಹೌದಾ? ಹೌದು.
ಇಂತೆ ಹಲವಾರು ಚಿಂತೆಯಲ್ಲಿ ಇದ್ದವರನ್ನು ನಾ ಕಂಡೆ, ನಿನ್ನ ಚಿಂತೆಯಲ್ಲಿದ್ದವರನ್ನ ಒಬ್ಬರನ್ನು ನಾ ಕಾಣೆ ಅಂತೇಳಿ ಜೇಡರ ದಾಸಿಮಯ್ಯ ಅಂದೆವು.
ಹೌದು.
ಖರೆ ನೀ ಅಲ್ಲೇ ತಪ್ಪಿ, ಅದು ಜೇಡರ ದಾಸಿಮಯ್ಯ ಅಲ್ಲ, ನಿಜ ಶರಣ ಅಂಬಿಗರ ಚೌಡಯ್ಯನವರು ವಚನದ ಅದು.
ಹೌದು ಹೌದು ಹೌದು.
ಇಟ್ಟು ತಿಳಿಬೇಕು ನಿನಗ, ಇದು ಚುರುಕು ಬುದ್ಧಿ ಇರಬೇಕು.
ಹೌದಾ?
ಪರೀಕ್ಷೆ ಇಟ್ಟು ದೂರ್ನ ಯಾಕೆ ಬಂದ?
ಏನು ತಿಳಿತದ?
ಈಗರೇ ನೀ ಹೇಳ್ತೇನೆ ಅಂತ ಹೇಳದ ಖರೆ ನೀನು ಬರ್ಲಿ, ಅದು ಬರ್ಲಿಲ್ಲ.
ಬರಂಗಿಲ್ರಿಪ್ಪ ಅದು.
ಹೌದಲ್ರಿ? ಖರೆ ನನಗ ಒಯ್ದು ಮಾಸ್ತರ್ ಬಾಯ ಕೊಡಬೇಡ, ವಿಷಯ ಎಚ್ಚರ್ಲಿ ಮಾತಾಡುದಿಲ್ಲಿ.
ಹೌದು ಹೌದು. ಆಗಲಪ್ಪ ಗುರುವೇ.
ಹೌದಲ್ರಿ? ಹೇಳ್ರಿ.
ಕಾಮಧೇನು ಕಲ್ಪವೃಕ್ಷ ಮೈಕಿನ ಬೆಳಕಿನ ತೋಟ. ಹೋದ ಕದಳಿಗೆ ಬದುಕೆಟ್ಟ, ತಾಯಿ ಭಗವತಿ ಶರಣ ಮಾಡಿ, ದೇವಿ ಭಗವತಿ ಶರಣ ಮಾಡಿ, ಯೋಗಿ ಅಮ್ಮೋಘಂತ ದೀಪ ಗುರುನಾಥನ ಸೇವಾದ ಮ್ಯಾಲೆ ನಿಷ್ಠ. ಮಂದನಗಿರಿಗೆ ಮೊದಲ ಎಳೆದರು ಮಾಡಿ ಮಾಯದಾಟ. ದ್ರೋಣಗಿರಿಗೆ ಜಪತಪ ಮಾಡಿ ಸಂಜೆ ಕಟ್ಟ.
ಸಮಾಧಾನ.
ಶಿವಪುರಕ ಮಕನಪುರಂದ್ರ, ಏ ಶಿವಪುರಕ ಮಕನಪುರಂದ್ರ, ಯೋಗಿ ಅಮ್ಮೋ ಎಂತ ತೀರ್ಥ ಗುರುನಾಥನ ಸೇವಾದ ಮ್ಯಾಲೆ ನಿಷ್ಠ.
ಅಮ್ಮೋಯಂತ ಬೇಗ ಗುರುನಾಥನ ದೇವರ ಮ್ಯಾಲೆ. ಅಮ್ಮೋಯಂತ ಬೇಗ ಗುರುನಾಥನ ದೇವರ ಮ್ಯಾಲೆ.
ಕಲ್ಲ ಗದಗಿ ಮುಳ್ಳ ಹಾಸಗಿ ಮಾಡಿ ಅರಸಿ ಬಿಟ್ಟ ಮುನ್ನಟ್ಟ. ತಾಯಿಯ ಭಕ್ತರ ಭಕ್ತಿಗೆ ಆಗ್ಯಾದ ಪ್ರಗಟ. ಗುರುವಿನ ಕೈ ಮಾಡಿ ತಿಳಿಸ್ಯಾರ.
ಏ ಗಂಡನ ಹಾಡಿ ತಿಳಿಸ್ಯಾರ, ಕೇಳರಪ್ಪ ಕಿವಿ ಕೊಟ್ಟ.
ಯೋಗಿ ಅಮ್ಮೋ ಎಂತ ತೀರ್ಥ ಗುರುನಾಥನ ಸೇವಾದ ಮ್ಯಾಲೆ ಇಷ್ಟ.
ಅಮ್ಮೋಯಂತ ಬೇಗ ಗುರುನಾಥನ ದೇವರ ಮ್ಯಾಲೆ. ಅಮ್ಮೋಯಂತ ಬೇಗ ಗುರುನಾಥನ ದೇವರ ಮ್ಯಾಲೆ.
ಗುರು ಸೇವೆಲ ನಿಘಾಲೆ ಪಾರ್ವತ ದೇವಿ ಪೀಡು ಪೀಡುನು ಬಗಾಲೆ. ಆ ಗುರು ಸೇವೆಲ ನಿಘಾಲೆ ಪಾರ್ವತ ದೇವಿ ಪೀಡು ಪೀಡುನು ಬಗಾಲೆ. ಆ
ಗುರು ಸೇವೆನ ನಿಗಾಲೆ ದೇವಿ ಬೀಡು ಬೀಡು ಬಗಾಲೆ. ಆ.
ಆ.